Friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಟೆಸಲ್ಸ್ಗಳನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಟೆಸಲ್ಸ್ಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೂರ ಮೂವತ್ತೆಳೆಯಿಂದ ಮಾಡ್ಕೊಂಡಿರೋದು. ಇದಕ್ಕೆ ಒಂದು ಈ ಥರ ಬೀಡನ್ನು ಹಾಕಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡಬೇಕಂತ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಾರ್ಮಲ್ ಕುಚ್ಚು ಕೂಡ ಯಾವ ಥರ ಮಾಡಬೇಕಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ಬೇಕು ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ಚೆಕ್ ಮಾಡಿ. ಓಕೆ, ನೋಡಿ, ನೀವು ಮೊದಲು ಸೀರೆಗೆ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ ಈ ಡಿಸೈನನ್ನು ಮಾಡೋದಕ್ಕೆ. ಈ ಡಿಸೈನ್ಗೆ ನಾನು ಈ ಥರ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಪಲ್ಲು ಯಾವ ಕಲರ್ ಇರುತ್ತೋ ಆ ಕಲರ್ ಕಾಟನ್ ಥ್ರೆಡನ್ನು ತಗೊಳ್ಳಿ. ಮೊದಲು ಒಂದು ಮಾರ್ಕ್ ಮಾಡ್ಕೊಳ್ಳಿ ಸೀರೆಗೆ. ಅದಾದಮೇಲೆ ಒಂದು ಬೊಟ್ಟು ಅಥವಾ ಒಂದು ಈ ಬೊಟ್ಟಿಂದ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಟೇಪಿಂದ ಕೂಡ ನೀವು ಅಳತೆ ಮಾಡಿ ಕುಚ್ಚನ್ನು ಹಾಕ್ಕೋಬೋದು. ಈ ಥರ ನಾನು ಬೆರಳ ಅಳತೆಯಿಂದ ಕುಚ್ಚನ್ನು ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಾಟನ್ ಥ್ರೆಡ್ಗೆ ಲಾಸ್ಟಲ್ಲಿ ಒಂದು ಈ ಥರ ಗಂಟು ಹಾಕ್ಕೊಳ್ಳಿ. ಈ ರೆಡಿ ಇರೋ ಟೆಸಲ್ ಇದೆಯಲ್ಲ, ಇದನ್ನು ಈ ಥರ ಮಿಡಲ್ನಲ್ಲಿ ಚುಚ್ಕೋಬೇಕು. ಈ ಥರ ಕರೆಕ್ಟಾಗಿದು ಮಿಡಲ್ನಲ್ಲಿ ಬರಬೇಕಿಲ್ಲಿ. ಈ ಥರ ಮಿಡಲ್ನಲ್ಲಿ ಬರಬೇಕು. ಈ ಥರ ಮಿಡಲ್ನಿಂದ ಈ ನೀಡಲನ್ನು ಹೊರಗಡೆ ತೆಗೆದಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಪರ್ಲ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಫ್ಲವರ್ ಬೀಡು, ಅದಾದಮೇಲೆ ಮತ್ತೆ ಒಂದು ರೌಂಡ್ ಬೀಡು, ಈ ಥರ ಬೀಡನ್ನು ತಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇವಾಗ ಇದನ್ನು ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ಥರ ಮೊದಲು ಇಲ್ಲಿ ಸೀರೆಗೆ ಒಂದು ಎರಡರಿಂದ ಮೂರು ಸಲ ಲಾಕ್ ಮಾಡ್ಕೊಳ್ಳಿ. ಸೀರೆಗೆ ಈ ಥರ ಮೊದಲು ಲಾಕ್ ಮಾಡಿಕೊಂಡು ಅದಾದಮೇಲೆ ಮೇಲ್ಗಡೆ ಬೀಡ್ಸ್ ಇದೆಯಲ್ಲ, ಅದರ ಒಳಗಡೆಯಿಂದ ನೀಡಲನ್ನು ಎಲ್ಲ ಬೀಡ್ಗಳಿಂದ ಹಾಗೆ ಟೆಸಲಿಂದ ಕೂಡ ಹೊರಗಡೆ ತೆಗಿಬೇಕು. ಅಂದರೆ ಪೂರ್ತಿಯಾಗಿ ತಳಗಡೆ ಬರಬೇಕು. ಪೂರ್ತಿಯಾಗಿ ಕೆಳಗಡೆ ತಂದು ಆ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಹ್ಯಾಂಗಿಂಗ್ಸ್ ಥರ ಬರುತ್ತೆ ಕುಚ್ಚು.
ಇದೇ ಕುಚ್ಚನ್ನು ಇನ್ನೊಂದು ರೀತಿಯಲ್ಲಿ ಹಾಕೋದನ್ನು ತೋರಿಸ್ತೀನಿ. ಇವಾಗ ನೋಡಿ, ಸೇಮ್ ಇದೇ ಥರ ಬರುತ್ತೆ, ಕುಚ್ಚು ಡಿಫ್ರೆಂಟ್ ಆಗಿರುತ್ತೆ. ಮೊದಲು ನೋಡಿ, ಈ ಥರ ಕಾಟನ್ ಥ್ರೆಡ್ಡಿಂದ ಈ ಥರ ಲಾಕ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ಸಲ ಬಿಚ್ಕೊಳ್ದೇ ಇರೋ ಥರ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪರ್ಲ್ ಬೀಡು ಮತ್ತು ಫ್ಲವರ್ ಬೀಡು ಮತ್ತು ಒಂದು ಪರ್ಲ್, ಈ ಮೂರು ಬೀಡ್ಗಳನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಈ ರೆಡಿ ಇರೋ ಟೆಸಲ್ ಇದೆಯಲ್ಲ, ಈ ಥರ ಒಳಗಡೆಯಿಂದ ಹಾಕಬೇಕು. ಇದನ್ನು ಒಳಗಡೆಯಿಂದ ತಗೊಂಡು ಮತ್ತೆ ಇಲ್ಲಿಂದಾನೇ ಈ ಥರ ಹೊರಗಡೆ ಹೋಗಬೇಕು. ನೋಡೋದಕ್ಕೆ ಸೇಮು, ಹಾಕೋದಕ್ಕೆ ಡಿಫ್ರೆಂಟಾಗಿ ತೋರಿಸಿದ್ದೀನಿ ಎರಡು ಕುಚ್ಚು. ಇವಾಗ ಇದನ್ನು ಡೈರೆಕ್ಟಾಗಿ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಈ ಇನ್ನೊಂದೆರಡು ಸಲ ಲಾಕ್ ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಒಂಥರ ಈ ಥರ ಕಾಣಿಸುತ್ತೆ, ಇದು ಈ ಥರ ಬರುತ್ತೆ. ಇವತ್ತಿನ ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.